ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ ಎಲ್ರು? ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ ಅಲ್ಲಿ ಬಂದ್ಬಿಟ್ಟು 19th August. ಇವತ್ತು ಬಂದ್ಬಿಟ್ಟು ರಕ್ಷಾಬಂಧನ ದಿನ. ನಾನು ನನ್ನ ತಮ್ಮನ್ಗೆ ರಾಖಿ ಕಟ್ಬಿಟ್ಟು ಬರೋಣ ಅಂತ ಊರ್ಗ್ ಹೋಗಿದ್ದೀನಿ. ನಾನು ನೈಟ್ ಹೊತ್ತಲ್ಲೇ ಹೋಗಿದ್ದೀನಿ, ನೋಡ್ಬೋದು. ನಾನು ಫಸ್ಟ್ ಹೊತ್ತಿಗೆ ಬಂದ್ಬಿಟ್ಟು ಇಲ್ಲಿ ಫಸ್ಟ್ಗೆ ದೀಪ ಹಚ್ಕೊಂಡು ಆರತಿ ಕೊಟ್ಬಿಟ್ಟೆ. ಆರತಿ ಕೊಟ್ಬಿಟ್ಟು ಆಮೇಲೆ ಸ್ವಲ್ಪ ಕುಂಕುಮನ ಇಡ್ತಾ ಇದ್ದೀನಿ, ನೋಡ್ಬೋದು ನೀವು. ಕುಂಕುಮನ ಇಟ್ಟಿದ್ದಾದ್ಮೇಲೆ ರಾಖಿ ಕಟ್ತೀನಿ. ರಾಖಿ ಕಟ್ತೀನಿ ನೋಡಿ. ನಾನು ಸಿಂಪಲ್ ಆಗಿ ಒಂದು ರಾಖಿ ತಗೊಂಡೋಗಿದ್ದೀನಿ, ಜಾಸ್ತಿ ಕಾಸ್ಟಲ್ಲಿ ಏನೋ ತಗೊಂಡೋಗಿಲ್ಲ. ಎಷ್ಟು ಕಟ್ಟಿದ್ರು ತಮ್ಮಯ್ಯ ತಮ್ಮಯ್ಯನೇ, ಅಣ್ಣ ಅಣ್ಣನೇ ಆಗುತ್ತಾನೆ. ಸೊ ಅದಕ್ಕೆ ಯಾವ್ದ್ರಲ್ಲಿ ಕಟ್ಟಿದ್ರು ನಮ್ ಪ್ರೀತಿ ಮಾತ್ರ ನಮ್ ಮನ್ಸಲ್ಲಿದ್ರೆ ಸಾಕು. ಅಷ್ಟು ರೇಟ್ ತಗೊಂಡ್ರೆ ನಮ್ಗೆ ಪ್ರೀತಿ ಜಾಸ್ತಿ, ಇಷ್ಟು ರೇಟಲ್ಲಿ ತಗೊಂಡ್ರೆ ನಮ್ಗೆ ಪ್ರೀತಿ ಕಮ್ಮಿ ಇರುತ್ತೆ ಅಂತ ಏನೋ ಇಲ್ಲ. ಸ್ವಲ್ಪ ನಮ್ಗೆ ಎಷ್ಟು ಮಟ್ಟಲ್ಲಿ ಸಿಗುತ್ತೋ, ಎಷ್ಟರಲ್ಲಿ ನಮ್ಗೆ ಅನುಕೂಲ ಅನ್ಸುತ್ತೋ ಅಷ್ಟರಲ್ಲಿ ತಗೊಳ್ಳಿ. ಒಳ್ಳೇದನ್ನ ಚೂಸ್ ಮಾಡ್ಕೊಂಡು ನಾವು ಕಟ್ಕೋಬಹುದು. ಸೊ ನಾನು ಈ ತರ ಸ್ಟೋನ್ಸ್ ಬಂದಿರೋದನ್ನ ಮಾತ್ರ ತಗೊಂಡೋಗಿದ್ದೀನಿ. ನನ್ಗದು ಇಷ್ಟ ಆಯ್ತು, ಚೆನ್ನಾಗಿತ್ತು. ಫ್ಲವರ್ ಶೇಪ್ ಅಲ್ಲಿ ಸ್ಟೋನ್ಸ್ ನ ಸ್ಟಿಕ್ ಮಾಡಿ ಇಟ್ಟಿದ್ರು. ಆಮೇಲೆ ಬಂದ್ಬಿಟ್ಟು ಅಕ್ಷಿತ ಕಾಲ್ನ ಕಲ್ಸಿಟ್ಕೊಂಡಿದ್ದೆ. ಆ ಅಕ್ಷಿತ ಕಾಲ್ನ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಸ್ವೀಟ್ ನ ನಾನು ಬೇಕರಿಲಿ ತಗೊಂಡೋಗಿದ್ದೆ, ಅದೇ ಸ್ವೀಟ್ ನ ಕೊಟ್ಟಿದ್ದೀನಿ, ನೋಡ್ಬೋದು ನೀವು. ಹಂಗೆ ನನ್ ಗಿಫ್ಟ್ ಬಂದ್ಬಿಟ್ಟು ಚಾಕ್ಲೇಟ್ ಅಂತೆ, ಚಾಕ್ಲೇಟ್ ಕಟ್ತಾ ಇದ್ದಾನೆ, ನೋಡ್ಬೋದು.
ಬೂಟ್ ಬೂಟ್
ನಾ ಎಲ್ಲ ಮುಗೀತು. ನಾ ಲೇಟ್ ಆಗೋಗುತ್ತೆ, ನೈಟ್ ಹೊತ್ತಲ್ಲಿ ಹೋಗೋಕ್ಕಾಗಲ್ಲ ಜಾಸ್ತಿ ಟೈಮ್ ಆದ್ರೆ ಅಂತ ಅಂದ್ಬಿಟ್ಟು ನಾವು ಸ್ಟಾರ್ಟ್ ಆಗ್ಬಿಟ್ವಿ, ನೋಡ್ಬೋದು. ಲೈಟಿಂಗ್ಸ್ ಅಂತೂ ಮಕ್ಳು ನೋಡಿ ಮಮ್ಮಿ ನೋಡಿ ಲೈಟ್ಸ್ ಎಷ್ಟು ಚೆನ್ನಾಗಿದೆ ಅಂತ ಇದ್ರೆ, ಸೊ ನಾನು ಅಂತ ನಂಗೇನೆ ವಿಡಿಯೋ ತಗೊಂಡೆ, ಮಕ್ಳೆಲ್ಲ ಅದನ್ನೇ ನೋಡ್ತಾ ಇದ್ದಾರೆ. ಇನ್ನ ನೋಡಿದ್ರೆ ನೋಡ್ಬೋದು ಎಷ್ಟು ಕತ್ಲಾಗಿದೆ ಅಂತ. ನೈಟ್ ಹೊತ್ತಲ್ಲಿ ಫಸ್ಟ್ ಟೈಮ್ ನಾವು ಊರಿಂದ ನೈಟ್ ಹೊತ್ತಲ್ಲಿ ಹೋಗ್ತಾ ಇರೋದು. ಇನ್ನ ಹಂಗೆ ಬಂದ್ಬಿಟ್ರೆ ಎಲ್ರಿಗೂ, ಅಣ್ಣಂದ್ರಿಗೂ, ಅಕ್ಕಂದ್ರಿಗೂ, ತಮ್ಮಂದ್ರಿಗೂ ಬಂದ್ಬಿಟ್ಟು ಆ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಕೋರ್ಕೋತಾ ಈ ನಿಮ್ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಬಯಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಸ್ ಇಂದ ನಾನು ನಿಮ್ ಮುಂದೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ನಮಸ್ತೆ.